ಯಾವ ರೀತಿ ಎಂಜಾಯ್ ಮಾಡಿದ್ರಿ ಸೀಟಲ್ಲಿ ಕೂತ್ಕೊಂಡು?
ಫುಲ್ ಕಾಮಿಡಿ ಇದೆ.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಮೂವಿ ಕಾಮಿಡಿ ಇದೆ.
ಚೆನ್ನಾಗಿದೆ ಸರ್, ಫೈನ್ ಇದೆ, ಪಿಕ್ಚರ್ ಚೆನ್ನಾಗಿದೆ, ಪರವಾಗಿಲ್ಲ, ನೋಡ್ಬೋದು. ಚೆನ್ನಾಗಿದೆ, ಆಕ್ಟ್ ಮಾಡಿದ್ದಾರೆ, ರಾಣಿ ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿದೆ, ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿದೆ. ಕಾಮಿಡಿ ಸ್ವಲ್ಪ ಪರವಾಗಿಲ್ಲ ಅಷ್ಟೇ, ಪರವಾಗಿಲ್ಲ.
ಮೇಡಮ್, ಹೆಂಗಿದೆ?
ಪರವಾಗಿಲ್ಲ ಪರವಾಗಿಲ್ಲ, ಜಸ್ಟ್ ಕಾಮಿಡಿ ಚೆನ್ನಾಗಿದೆ.
ಸೂಪರ್ ಆಗಿದೆ. ಅವ್ರ ಸೀರಿಯಲ್ ನೋಡ್ತೀನಿ, ಲಕ್ಷ್ಮೀ ನಿವಾಸ, ಅದಕ್ಕೆ ಬಂದೆ. ಚೆನ್ನಾಗ್ ಮಾಡ್ತಾರೆ.
ಸೀರಿಯಲ್ ಅಲ್ಲಿ ಹುಡುಗ ಇಲ್ಲಿ ಹುಡುಗಿ ಆಗಿದ್ದಾರೆ.
ಅದೇ, ಅದನ್ನೇ ತುಂಬಾ ಒಳ್ಳೆ ಹುಡುಗಿ ಅಂತ ಹುಡುಗ ಹುಡುಗಿ ಮಾಡೋದು ನೋಡಿದ್ರೆ ತುಂಬಾ ನಿಜವಾಗ್ಲೂ ಹುಡುಗಿ ತರನೇ ಕಾಣ್ತಾರೆ. ಒಳ್ಳೆ ಒಳ್ಳೆ ಸೂಪರ್.
ಸಿನಿಮಾದಲ್ಲಿ ಏನ್ ಇಷ್ಟ ಆಯ್ತು?
ದೀಪಕ್ ಅವರ
ನಮ್ಮ ಸಿನಿಮಾ ಏನ್ ಇಷ್ಟ ಆಯ್ತು ನಿಮ್ಗೆ?
ಚೆನ್ನಾಗಿದೆ. ಆಕ್ಟಿಂಗ್ ಚೆನ್ನಾಗಿತ್ತು, ಹುಡುಗಿ ರೋಲು ಚೆನ್ನಾಗಿ ಮಾಡಿದ್ರು.
ರಾಣಿ ಇಷ್ಟ ಆದ್ಲಾ? ರಾಜ ಇಷ್ಟ ಆದ್ಲಾ, ರಾಣಿ ಇಷ್ಟ ಆದ್ಲಾ?
ಹಾ, ಹಾ. ರಾಜ.
Sir?
Great, great. The movie was great itself. Thank you.
ಹೆಂಗಿದೆ sir cinema?
Super movie, super acting.
Madam, ಹೆಂಗಿದೆ ಫಿಲ್ಮ್?
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ನಿಮ್ಗೆ?
ಬೋತ್ ಕ್ಯಾರೆಕ್ಟರ್ಸ್.
ಮೇಡಮ್, ಹೆಂಗಿದೆ ಫಿಲ್ಮ್?
ತುಂಬಾ ಚೆನ್ನಾಗಿದೆ.
ಕಾಮಿಡಿ ಇದೆಯಾ?
ಕಾಮಿಡಿ ಇದೆ, ತುಂಬಾ ಚೆನ್ನಾಗಿದೆ.
ಸೊ ಸಿಕ್ಕಾಪಟ್ಟೆ ನಕ್ರಿ?
ಹಾ,
ಸರ್, ಹೆಂಗಿದೆ ಫಿಲ್ಮ್?
ಚೆನ್ನಾಗಿದೆ ಸರ್.
ಏನ್ ಇಷ್ಟ ಆಯ್ತು ನಿಮ್ಗೆ?
ಕಾಮಿಡಿ ತುಂಬಾ ಕಾಮಿಡಿ ಇದೆ.
ಸರ್, ಹೆಂಗಿದೆ ಸರ್?
ಸೂಪರ್.
ಮೇಡಮ್, ಹೆಂಗಿದೆ? ಮೇಡಮ್, ಹೆಂಗಿದೆ?
ಚೆನ್ನಾಗಿದೆ ಚೆನ್ನಾಗಿದೆ ಸರ್. ಒಂದು ಮೆನ್ ವುಮೆನ್ ಆಗಿ ಆಕ್ಟ್ ಮಾಡೋದು ಕಷ್ಟ ಇದೆ, ಚೆನ್ನಾಗಿ ಮಾಡಿದ್ದಾರೆ ಸರ್, ನೋಡ್ಬೋದು, ಚೆನ್ನಾಗಿದೆ.
ಪರ್ಫೆಕ್ಟ್ ಆಗಿ ಮಾಡಿದ್ದಾರೆ ಅಂತ ಅನ್ಸುತ್ತೆ?
ಹಾ, ಮಾಡಿದ್ದಾರೆ ಸರ್ ತುಂಬಾ.
ಹುಡುಗ ಹುಡುಗಿ ಮಾಡಿದಾಗ ಸ್ವಲ್ಪ ಗೊತ್ತಾಗ್ಬಿಡುತ್ತೆ.
ಗೊತ್ತಾಗುತ್ತಿಲ್ಲ ಸರ್. ಮೇಕಪ್ ಚೆನ್ನಾಗಿದೆ, ಅವ್ರ ಲುಕ್ ವೈಸ್ ಚೆನ್ನಾಗಿ ಕ್ಯಾರಿ ಮಾಡಿದ್ದಾರೆ, ಚೆನ್ನಾಗಿದೆ ಸರ್. ಒಂದು ಲಾಸ್ಟ್ ವರ್ಗುನು ಡುವೆಲ್ ಕ್ಯಾರೆಕ್ಟರ್ ಅಂತ ಗೊತ್ತಾಗಲ್ಲ, ಚೆನ್ನಾಗಿದೆ ಸರ್, ನೋಡ್ಬೋದು. ಕಾಮಿಡಿ ಚೆನ್ನಾಗಿದೆ ಸರ್, ಇವ್ರದ್ದು ಕಾಮಿಡಿ ಚೆನ್ನಾಗಿದೆ, ವರ್ಕೌಟ್ ಆಗಿದೆ ಸರ್, ಚೆನ್ನಾಗಿದೆ movie.
ಎಲ್ಲೂ ಬೋರ್ ಆಗಲ್ಲ?
ಇಲ್ಲ ಸರ್, ಬೋರ್ ಅಂತ ಏನು ಅನ್ನಿಸ್ಲಿಲ್ಲ. ಕಾಮಿಡಿ ಆಗಿ ಚೆನ್ನಾಗಿದೆ, ಕುತ್ಕೊಂಡು ನೋಡ್ಬೋದು ಸರ್. ಫ್ಯಾಮಿಲಿ ಓರಿಯೆಂಟೆಡ್ ಕುತ್ಕೊಂಡು ನೋಡ್ಬೋದು.
ಹೇಗೆ ಹೇಗೆ ಅನಿಸ್ತು ಮೂವಿ ನೋಡಿದ್ರೆ?
ಮೂವಿ ತುಂಬಾ ಚೆನ್ನಾಗಿ ಬಂದಿದೆ. ಆ, ರಾಣಿ ಪಾತ್ರ ಸಖತ್ತಾಗಿ ಆಕ್ಟ್ ಮಾಡಿದ್ದಾರೆ ರಾ- ಆ, ಜಯಂತ್ ಸರ್ ಅವರು. ಆಲ್ the best. ಎಲ್ಲರೂ ಥಿಯೇಟರ್ ಬಂದು ಮೂವಿ ನೋಡಿ ಅಂತ ರಿಕ್ವೆಸ್ಟ್ ಮಾಡಿ.
ಯಾವ್ದು ರಾಜ ಇಷ್ಟ ಆದ್ರ ಅಥವಾ ರಾಣಿ ಇಷ್ಟ ಆದ್ರ ಸಿನಿಮಾ?
ತುಂಬಾ ರಾಣಿನೇ ಜಾಸ್ತಿ ಇಷ್ಟ ಆಗಿದ್ದು, ಯಾಕಂದ್ರೆ movie is all about Mister Rani ಅಲ್ವಾ? ಅದಕ್ಕೋಸ್ಕರ ರಾಣಿ ಅವರು. ಇದು ತುಂಬಾ ದಿನ ಇನ್ನ ಥಿಯೇಟರ್ ಅಲ್ಲಿ ರನ್ ಆದ್ರೆ ಚೆನ್ನಾಗಿದೆ ಮೂವಿ. ಎಲ್ಲರೂ ಬಂದು ನೋಡ್ಲಿ, ಥಿಯೇಟರ್ ಅಲ್ಲೇ ನೋಡಿ ಅಂತ ಹೇಳಿ.
ಸೊ ಅವ್ರ ಅಭಿನಯ ಬಗ್ಗೆ ಏನ್ ಹೇಳ್ತಾರೆ? ಅಭಿನಯದ ಬಗ್ಗೆ, ಹಾವಭಾವ, ಆ ರೀತಿ, ಸೊ ಏನ್ ಹೇಳ್ತಾರೆ?
ಡಿಫ್ರೆನ್ಸ್ ಮಾಡಕ್ಕೆ ಆಗಿಲ್ಲ ಯಾರಿಗೂನುವೆ. ಯಾವ್ದು ಫಿಮೇಲ್ ಪಾರ್ಟೇನೆ ಮಾಡ್ತಿರೋದು ಅಂತ ಅನಿಸ್ತು. ಸೊ ಮಸ್ತಾಗಿದೆ ಮೂವಿ. Thank you.
ಹೆಂಗಿದೆ ಫಿಲ್ಮ್?
ಫಿಲ್ಮ್ ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ನಿಮ್ಗೆ ಇಷ್ಟ ಆಯ್ತಾ?
ಹಾ.
ರಾಣಿ ಆಕ್ಟಿಂಗ್ ಎಲ್ಲ ಹೇಗೆ ಅನಿಸ್ತು?
ಚೆನ್ನಾಗಿದೆ.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಎಫರ್ಟ್ ಪಟ್ಟಿದ್ದಾರೆ. ಅಂದ್ರೆ ಒಂದು ಫಿಲಿಂ ಇದು ಮಾಡ್ಬೇಕಂತಂದ್ರೆ ಅವರು ಯಾವ ರೀತಿ ತುಂಬಾ ಕಷ್ಟಪಟ್ಟು ಮಾಡಿದ್ದಾರೆ, ಅದೊಂದು ಅವ್ರ ಎಫರ್ಟ್ಗೆ ಹ್ಯಾಟ್ಸ್ ಆಫ್.
ಅಂತೂ ತುಂಬಾ ಫ್ಯಾನ್ ನಾವು. ಅದಕ್ಕೋಸ್ಕರ ಅವರು ನೋಡ್ಬೇಕು ಅಂತಾನೆ ನಾವು ಬಂದಿದ್ದು ಆಕ್ಚುಲಿ ಇಲ್ಲಿಗೆ.
Thank you. Daily ನೋಡ್ತಿದ್ರ ma'am Lakshmi?
Daily daily ನೋಡ್ತೀವಿ, ವಿತೌಟ್ ಮಿಸ್. ಅವ್ರನ್ನ ನೋಡಕ್ಕೆ ಅಂತಾನೆ ನೋಡೋದು.
ಸೊ ಸೀರಿಯಲ್ಗೂ ಇಲ್ಗೂ ಹೇಗೆ ಅನಿಸ್ತು ಮೇಡಮ್?
ಅದ್ರಲ್ಲಿರೋ ಪಾತ್ರಕ್ಕೂ ಇದ್ರಲ್ಲಿರೋ ಅಜಗಜಾಂತರ ವ್ಯತ್ಯಾಸ ಇದೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನನಗೆ ಅವರು ಫಸ್ಟ್ ಪುರಂದರದಾಸರಾಗಿ ಮಾಡಿದ್ದು, ಅದ್ರಿಂದನೂ ನಂಗೆ ತುಂಬಾ ಅವ್ರ ಫ್ಯಾನ್ ಆಕ್ಚುಲಿ. ಇದ್ರಲ್ಲಿ ನೋಡಿದಾಗ, ಜಯ ಇದ್ರಲ್ಲಿ ಲಕ್ಷ್ಮೀ ನಿವಾಸದಲ್ಲಿ ನೋಡಿದಾಗ ಅವರು ಅಂತ ನನಗೆ ಅನ್ಸೇ ಇರ್ಲಿಲ್ಲ. ನಾನು ಎಲ್ಲ ನೋಡಿದೀನಲ್ಲ, ಎಲ್ಲ ನೋಡಿದೀನಲ್ಲ, ಬಟ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಆಕ್ಚುಲಿ. ಅವ್ರ ಚಂದನ ಕ್ಯಾರೆಕ್ಟರ್, ಚಂದನ ಅವ್ರದ್ದು ಕ್ಯಾರೆಕ್ಟರ್ ಆಗಿರ್ಬೋದು, ಇವ್ರದ್ದಾದ್ರೂ, ದೀಪಕ್ ಅವ್ರದ್ದಾದ್ರೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಫಿಲ್ಮಲ್ಲಂತೂ ಕ್ಯೂಟೆಸ್ಟ್ ಆಗಿ ಕಾಣಿಸ್ತಾರೆ.
ಸಾಂಗ್ಸ್ ಎಲ್ಲ, ಹಾಡುಗಳೆಲ್ಲ ಹೆಂಗಿದೆ?
ಹಾಡುಗಳು ನನಗೆ ಅದು ರಾಣಿ ಸಾಂಗ್, ಟೈಟಲ್ ಸಾಂಗ್ ತುಂಬಾ ಇಷ್ಟ ಆಯ್ತು.
Thank you.